ಕಲರ್ಸ್ ಕನ್ನಡ ನಡೀತಾರದೆ ಗಿಲ್ಲಿ ಕನ್ನಡ ಒಂದು ವಾರ ಅವನ್ನ ಇವಾಗ ಕಮ್ಮಿ ಹೇಳ್ತಾರಲ್ಲ ಸೈಡ್ ಸೈಡ್ ಗಿಟ್ಟು ಒಂದ್ ವಾರ ಅವನ್ನ ಬ್ಯಾರ ಇವಾಗ ಎಷ್ಟ್ ಜನ ಅವ್ರ ಹನ್ನೆರಡು ಹನ್ನೆರಡು ಜನ ಕಂಟೆಸ್ಟ್ ಉಂಟು ಅಷ್ಟ್ ಜನ ನೂ ಗಿಲ್ಲಿ ಸೈಡ್ ಗಿ ಇಟ್ಬಿಟ್ಟು ಮಾಡ್ಸಿ ಇವಾಗ ಬಿಗ್ ಬಾಸ್ ಯಾರು ನೋಡ್ತಾರೆ ನೋಡಲ್ವಾ ಟಿ ಆರ್ ಪಿ ಯಾರಿಂದ ನಡೀತೈತೆ ನೋಡಿ ಅಷ್ಟೇ ಅಂದ್ರೆ ಸೀಸನ್ ಹನ್ನೆರಡು ನಡೀತಾ ಗಿಲ್ಲಿಯಿಂದ ಗಿಲ್ಲಿಂದ ಸರ್ ಅಂದ್ರೆ ಮತ್ತೆ ಹೆಂಗಂತ ನೀವಂತೀರಾ ಅಂತೀರಾ ಇವ್ರೆಲ್ರೂ ಏನ್ ಬರಿ ಕಾಮಿಡಿ ಮಾಡ್ತಾನೆ ಇವನೇನು ಏನ್ ಸರ್ ಕಾಮಿಡಿ ಕಾಮಿಡಿಯಿಂದಾನೆ ತಾನೆ ಸರ್ ಸಾರ್ ಕಾಮಿಡಿನೂ ಮಾರ್ತವ್ನೆ ಗೇಮು ಆಡ್ತಾವ್ನೆ ಪಂಚ್ಗೆ ಪಂಚ್ಗೂ ನೂ ಕೊಡ್ತಾವ್ನೆ ಮಾತ್ ಗೆ ಮಾತು ಕೊಡ್ತಾವ್ನೆ ಅವನಿಂದಾನೆ ಸರ್ ಟಿ ಆರ್ ಪಿ ನೂ ನಡೀತಾ ಇದೆ ಕಲ್ಲರ್ಸ್ ಕನ್ನಡನೂ ನಡೀತಾ ಇದೆ ಅವನಿಂದಾನೆ ಟಾಪಲ್ಲಿ ಇರೋದು ಟಾಪಲ್ಲಿ ಕಲ್ಲರ್ಸ್ ಕನ್ನಡ ಟಾಪರ್ ಅಲ್ಲಿ ಬಂದ್ ಬಂದೈತೆ ಅಂತಂದ್ರೆ ಅದೇನೆ ಸರ್ ಅದೇ ತುಂಬಾ ಸರ್ ಇವಾಗುವೇ ಇವಾಗ ಲೈವ್ ಲೈವ್ ಹೋಗ್ತಾ ಇದ್ದ್ರೆ ಗಿಲ್ಲಿ ಕಾವು ಗಿಲ್ಲಿ ಕಾವು ಅಂತ ಗೊತ್ತಾಯ್ತಿ ಅಂತ ಹೊರತು ಇನ್ ಯಾರ್ದು ಬತ್ತಾಯಿಲ್ಲ ಸರ್ ರಕ್ಷಿತಾ ಅಂತ ಬರ್ತದೆ ಗಿಲ್ಲಿ ಅಂತ ಬರ್ತದೆ ಇನ್ ಯಾರ್ದು ಬರ್ತೈತೆ ಅಂತ ಹೇಳಿ ಸರ್ ನೀವು ಟಿ ಆರ್ ಪಿ ನಡೀತಾರೇ ಗಿಲ್ಲಿಯಿಂದ ಟಿ ಆರ್ ಪಿ ನಡೀತಾ ಗಿಲ್ಲಿಯಿಂದ ಸರ್ ಇವಾಗುವೇ ಗಿಲ್ಲಿ ಇಲ್ಲ ಅಂತಂದ್ರೆ ಆಗುದಿಲ್ಲ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಬಿಗ್ ಬಾಸ್ ನೋಡಲ್ಲ ಯಾರೇ ಆದ್ರೂ ಇಷ್ಟ ಇವಾಗ ಒಂಬತ್ತುವರೆ ಆಯ್ತು ಅಂದ್ರೆ ಜನ ಯಾಕ ಕೆಲಸ ಕಾರ್ಯ ಬಿಟ್ಬಿಟ್ಟು ಅವನು ಒಂಬತ್ತುವರೆಗೆ ಬತ್ತವ್ರೆ ಅಂತ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಜನ ಏನಕ್ ಗೊತ್ತವ್ರೆ ಒಂಬತ್ತುವರೆ ಗಂಟ ಇರಪ್ಪ ಒಂಬತ್ತುವರೆ ಆಗ್ಲಿ ಕಾಯ್ಲಿ ಕಾಯ್ತವ್ರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಗಿಲ್ಲಿ ಗಿಲ್ಲಿಗೋಸ್ಕರನೇ ಅಷ್ಟೇ ನಡೀತಾರೋದೇ ಬಿಗ್ ಬಾಸ್ ಅಷ್ಟೇ ಸರ್ ಹಾ ಅಷ್ಟೇ ಸರ್ ಇವಾಗ ಇವಾಗ ಅಂತಾರೆ ಯಾರೋ ಬನ್ನಿನೋ ಪನೇನು ಬಗ್ಗೆ ಮಾತಾಡ್ತಾನೆ ಸುದೀಪ್ ಸರ್ ಹೇಳವ್ರೆ ಸ ನೀವ್ ಏನ್ ಏನ್ ಚೆನ್ನಾಗಿರ್ದಿರೋ ಗೊತ್ತಿಲ್ಲ ನೀವ್ ಬನ್ನಿನ್ ಹಾಕುವರೆ ಚೆನ್ನಾಗ್ ಕಾಣ್ತೀರಾ ಅಂತ ಹೇಳವ್ರೆ ಇವ್ರು ಓ ಸರಿ ಹೇಳವ್ರೆ ಹಾ ಹೇಳವ್ರೆ ಏನಂತ ನೀವ್ ಬನಿನ್ ಹಾಕ್ತೀವ ಆಗ್ತಾಗ್ಲೇ ಚೆನ್ನಾಗ್ ಕಾಣೋದು ಅಂತ ಹೇಳವ್ರೆ ಸರ್ ಅವ್ರ ಇವ್ರ ಬಗ್ಗೆ ನಾವ್ ತಲೆ ಕೆಡ್ಸ್ಕೊಳಾಗಿಲ್ಲ ಅವ್ನ ರೈತರ ಮಗ ಇವಾಗ ಅವನು ಬನಿನ್ ಒಂದ್ ಹಾಕೋನೇ ಅಷ್ಟೇ ಸರ್ ಇನ್ನು ಪಟಾಪಟಿ ಚಡ್ಡಿ ಹಾಕಿಲ್ಲ

ಪಟಾಪಟಿ ಚಡ್ಡಿ ಹಾಕೊಂಡೇನೆ ಗದ್ದೆಗ್ ಬರ್ಬೇಕು ಇಲ್ಲಾಂದ್ರೆ ಏನೂ ಆಗಲ್ಲ ಸರ್ ಕೆಲಸ ಮಾಡಕ್ ಆಗಲ್ಲ ಆಗಲ್ಲ ಇಲ್ಲಿ ಸೂ ಹಾಕ ಬರ್ಕಾಯ್ತದ ಸರ್ ಸೂ ಹಾಕೊಂಡು ಪ್ಯಾಂಟು ಸಲ್ಟು ಸೂ ಬೂಟ್ ಹಾಕೊಂಡು ಬರ್ಕಾಯ್ತದ ಸರ್ ಆಗಲ್ಲ ಸರ್ ಪಟಾಪಟ ಚಂಡಿ ಬನಿನ್ ಹಾಕೊಂಡ್ರೇನೆ ಸಾರ್ ಬೆಲೆ ಅದು ಕೆಲಸ ಮಾಡಕ್ ರೈತರ ಮಗ ಸರ್ ಅವನು ರೈತರ ಮಗ ಅವನು ಅವನು ಹುಡ್ತಾಗಿಂದ ಅವನು ಇವಾಗೂ ಅಲ್ಲೇ ಹಂಗೆ ಅವನೇ ಇವಾಗ ಏನಾರ ಅವನು ನಡವೇರ್ಕೆ ಇವಾಗ ಸಿಂಪತಿಯಿಂದ ಏನಾರ ಜೋರಾಗಿದ್ದರೆ ಅವ್ನ್ ಮಾದೇ ಚೇಂಜ್ ಆಗೋದು ಇವಾಗ ಹೆಂಗ್ ಹಳ್ಳಿ ಸಡವೆ ಇಂದ ಹೆಂಗ್ ಹಂಗೇ ಅವನೇ ಸರ್ ಅಷ್ಟೇ ಸರ್ ಮತ್ತೆ ಇದು ಕುರಿಗಿರಿ ಅಂತ ಕುರಿಲ್ಲ ಕೇವಲವಾಗಿ ಮಾತಾಡಿದ್ರು ಸರ್ ಅವ್ನ ತವ್ ಕುರಿ ಐತೆ ಒಂದ್ ಇಪ್ಪತ್ ಕುರಿ ಇರ್ಬೋದು ಅಷ್ಟೇ ಸರ್ ಅವ್ತಾವ್ ನೂರ್ ಕುರಿ ಇಲ್ಲ ಅದೇನಿಲ್ಲ ಮಾಡ್ಬೇಕು ಅಂತ ಇರೋದು ಅಷ್ಟೇ ಸರ್ ಅವನ್ ಕಾರು ಐತೆ ಅದಲ್ತಲ್ಲ ಸೆಕೆಂಡ್ ಅಲ್ಲಿ ಅಷ್ಟೇ ಸರ್ ಇವಾಗ ಅವ್ನ್ ಬಂದವನೇ ಅಂತಂದ್ರೆ ಏನ್ ಅರ್ಥ ಸರ್ ಹೌದು ಹ್ಮ್ ಮುಂದೆ ಹ್ಮ್ ಬ್ಯಾಡೋರ್ ಮಕ್ಳು ಬೆಳಿಬೇಕು ಅವನೇ ಆಗಿ ಹೇಳ್ಬಿಟ್ಟವನಲ್ಲ ಸರ್ ಆರ್ ತಿಂಗಳು ಶೋ ಇಲ್ಲ ನನಗೆ ನನ್ಗೆಲ್ಬೇಕ ಏನ್ ಮಾಡ್ಬೇಕು ಗೊತ್ತಿಲ್ಲ ಬಂದಿದೀನಿ ಕರ್ದವ್ರೆ ಶೋ ಫೋನ್ ಹಾಕವ್ರೆ ಬಂದಿದೀನಿ ಅಷ್ಟೇ ಸರ್ ಅಂದ್ರೆ ಬೇರೆ ಅವ್ರ ಇವಾಗ ಬೇರೆ ಅವ್ರ ತರ ಇವ್ರ ತರ ಅಶ್ವಿನಿ ಇಲ್ಲಿ ರಿಷಾ ಅವರು ಕೋಟಿ ಸರ್ ಇಲ್ವೇ ಇಲ್ಲ ಅವನು ನಿಯತಗೌನೇ ನಿಯತಗಾರ್ದವನೇ ನಿಯತಾಗಿ ಅವನೇ ಸರ್ ಅಷ್ಟೇ ಸರ್ ಯಾಕೆ ಇಷ್ಟೊಂದು ನಿಮ್ಗೆ ಬೇಜಾರಾಗ್ತಿದೆ ಇಷ್ಟೊಂದು ಮಾತಾಡ್ತೀವಿ ಸರ್ ಅವನು ತುಂಬಾ ಇಷ್ಟ ಅಷ್ಟೇ ಸರ್ ಬಡವರ ಮಗ ಗೆಲ್ಬೇಕು ಅಷ್ಟೇ ಸರ್ ಹ ಮಗ ಗೆಲ್ಬೇಕು ಅಷ್ಟೇ ನೀವು ಗದ್ದೆಲ್ಲೇ ಕೆಲಸ ಮಾಡ್ತೀರಾ ಹಾ ಮಾಡ್ತೀನಿ ಸರ್ ಆ ನೀವು ಗದ್ದೆ ತಾವ ಹಾಕ್ತೀವಿ ಅನ್ಬಟ್ಟು ಎಲ್ಲಾ ತವಾ ಹಾಕೋದು ಸರ್ ಹೇಳಿ ಸರ್ ನೀವ್ ಹೇಳಿ ಅಷ್ಟೇ ಸರ್ ಅದೇ ಅದೇ ಈಗ ಇವಾಗ ಮನೇಲಿ ಇದೀವಿ ಅಂತ ಮನೇಲಿ ಮನೆಯಲ್ಲಿ ನಾನು ಬನಿನೇ ಹಾಕೊಂಡು ಇರೋದು ಚಡ್ಡಿ ಹಾಕೊಂಡು ಇರ್ತೀನಿ ಈಗ ಹೊರಗಡೆ ಹೋಗಿ ನಾನು ಬನಿನ ಚಡಿಲಿ ಹಾಕೊಂಡು ಓಡಾಡಕಂತಾ ಹಾ ಗದ್ದೆ ಹೋಗಿ ನೀವು ಬಟ್ ಮನೆಯಲ್ಲಿ ಅವನೇ ಅಂತಂದ ಬನ್ನಿ ಹಾಕೊಂಡ ಅವನ್ ಅವಂದ್ ಏನ್ ಸರ್ ಸಪ್ಪು ಹೇಳಿ ಇವಾಗ ಈ ಜಿಮ್ ಮಾಡ್ತಾರೆ ಬಾಡಿನೇ ಬಿಚಾಕೊಂಡ್ ನಿತ್ಕೋತಾರೆ ಏನ್ ಮಾಡಮ್ಮ ಹಾ ಅವ್ರ ಶೋಗೆ ತೋರ್ಸ್ಕೊತಾವ್ರೆ ಅವ್ನು ಬನಿ ಹಾಕೊಂಡ್ ತೋರ್ಸ್ಕೊತಾವ್ ಹೊರತು ಅವ್ನು ಟಿ ಗೋಸ್ಕರ ನಾನು ಬಡವಾ ನಾ ಬಡವಾ ಅಂತ ಅವ್ನ್ ಯಾವ್ ಅವ್ನ್ ಯಾವ ತರ ಹೇಳಿದಾನ ಸರ್ ನಾ ಬಡವಾ ನಾ ಬಡವಾ ಅಂತ ಹೇಳಿದಾನ ಸರ್ ಇಲ್ಲ ಹೇಳಿಲ್ಲ ಹೇಳಿ ಹೇಳಿಲ್ಲ ಮತ್ತೆ ಯಾಕೆ ಇವರೆಲ್ಲ ಬಡವಾ ಅಂತ ಹೇಳ್ತಾ ಇದಾರೆ ಈಗ ಇಷ್ಟೆಲ್ಲ ಹೇಳಿದ್ರಿ ಓಕೆ ಅದ್ ಕ್ಲಾರಿಟಿ ಕೊಟ್ರಿ ಈಗ ಇವತ್ತೊಂದು ಕಂಪ್ಲೇಂಟ್ ಆಗದ ಗಿಡ್ಡಿ ಮೇಲೆ ಅಂದ್ರೆ ರಿಸಾದು ರಿಸಾ ತಾನೆ ರಿಸಾದು ಬಟ್ಟೆನ ಹೋಗಿ ಇದ್ ಮಾಡಿದಾನೆ ಅಂತ ಹೇಳಿ ಹೆಣ್ಮ ಬಾತ್ರೂಮ್ ಹತ್ರ ಹಾಕವನೇ ಹೆಣ್ಮಕ್ಳು ಬಟ್ಟೆ ಮುಟ್ಟವನೆ ಅಂತ ಹೇಳಿ ಒಂದು ರೀಸನ್ ಗೆ ಕಂಪ್ಲೇಂಟ್ ಕೊಟ್ಟವ್ರು ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ಹಂಗಾಗಿದ್ದಿದ್ರೆ ಅವಳ ಉಳ್ಸ್ಕೊಳ್ಳೋ ಅವಶ್ಯಕತೆನೇ ಇರ್ಲಿಲ್ವಲ್ಲ ಅವನು ಯಾಕೆ ಹೇಳ್ದ ಅವನು ಹೇಳಿ ಯಾಕೆ ಯಾವ ಸಂದರ್ಭ ನಮ್ಮನೆ ಹುಡ್ಗಿ ಚೆನ್ನಾಗಿರ್ಲಿ ಹಾಳಾಗೋಗದ್ ಬೇಡ ಅಂತ ಯಾಕೆ ತಪ್ಸ್ಕೊಳ್ ಅವನು ನಾ ಇದ್ ಮಾಡ್ದ ಹೇಳಿ ಉಳಿಸ್ಕೊಂಡ್ ಮನೇಲೆ ಇರ್ಲಿ ಅಂತ ಯಾಕೆ ಆಸೆ ಹೇಳಿ ಇಲ್ಲ ರೆಡ್ ಕೊಟ್ಬಿಟ್ಟು ಬೇಡ ಇವಳು ನಂಗೆ ಅಂತ ಹೇಳಿ ಹೇಳ್ಬೋದಾಗಿ ಉಳ್ಕಳ್ಳಿ ಅಂತ ಆಸೆ ಪಟ್ಟ ಬಡವ್ರ ಮಕ್ಳು ಏನಾರ ಒಂದು ಚಾನ್ಸ್ ಕೊಟ್ಟವ್ರೆ ಸರ್ ಹಳ್ಳಿ ಮಕ್ಳು ಎಂತವ್ರೆ ಅಲ್ಲಿ ಎಷ್ಟೇ ನೋವು ಕೊಟ್ರು ಏನೇ ಮಾಡಿದ್ರು ಬೇ ಚನ್ನಾಗಿರ್ಲಿ ಅಂತ ಬಯಸ್ತಾರ ಹೊರ್ತು ಹಾಳಾಗ ಹೋಗ್ಲಿ ಅಂತ ಯಾರು ಬಯಸ್ತಾರ ಅಷ್ಟೇ ಸರ್ ನಿಮ್ಗೆ ಎಷ್ಟು ವರ್ಷ ಈಗ ಸರ್ ಇಪ್ಪತ್ತ್ ಮೂರು ವರ್ಷ ಸರ್ ಇಪ್ಪತ್ತ್ ಮೂರು ವರ್ಷಕ್ಕೆ ಎಪ್ಪತ್ಮೂರು ಸರ್ ನಮ್ಗೆ ಏನೋ ಇಲ್ಲಿ ಗೆಲ್ಬೇಕು ಅಷ್ಟೇ ಅಷ್ಟೇ ಸರ್ ಏನೋ ನಮ್ಗೂ ಮಂಡ್ಯ ಸರ್ ಮಂಡ್ಯದಿಂದ

ಏಕ ವರ್ಷದ ಮಾತಾಡಬಹುದು ಇವ್ರ ಕಷ್ಟನಾಚ್ಕೊಂಡ್ ಹೋಗುವಂತಾರೆ ಕಂತ್ರಿ ಕೆಲ್ಸ ಇವ್ ಬೇರೆ ಅವ್ರು ಸರಿನಾ ಅವನು ಏನ್ ಆಡ್ತಾವ್ನೋ ಟಾಪ್ ಇಂದ ಏನ್ ಮಾಡ್ತಾವ್ನೋ ಅದೇ ಮಾಡ್ತಾವ್ನೇ ಸರ್ ಅಷ್ಟೇ ಸರ್ ಇವ್ರು ಏನ್ ಮಾಡ್ತಾವ್ರ ಬರ್ತಾರ ಗೊತ್ತಿಲ್ಲ ಇವರು ಗುಟ್ಟಾಗಿ ಒಗ್ಗಟ್ಟಿಂದ ಅದೇನೋ ಕಳಪೆ ಕಳಪೆ ಕೊಡೋ ವ್ಯಕ್ತಿನೇ ಅಲ್ಲ ಸರ್ ಇಲ್ಲಿ ಕಳಪೆ ವ್ಯಕ್ತಿನೇ ಅಲ್ಲ ಆ નાಳೆ ಹೋಗಲಿ ಬಿಡು ಸರ್ ಇವಾಗುವೇ ಅವನು ಕಲ್ಪೇನೇ ಆರ ಕೊಡ್ಲಿ ನಾಮಿನೇಷನ್ ಯಾರ ಮಾಡ್ಲಿ ಏನಾರ ಮಾಡ್ಲಿ ಜನ ಉಳ್ಸ್ತಾರೆ ಸರ್ ಇರೋದ್ ಹೇಳ್ತೀನಿ ಜನ ಉಳ್ಸೇ ಉಳ್ಸ್ತಾರೆ ಜನ ಬೇಕು ಅವನಿಗೆ ಅಷ್ಟೇ ಜನ ಹೆತ್ತು ಬಿಡೋಣ ಸರ್ ಜನ ಜನ ಮೆಚ್ಚಿದ ಮಗ ಆಗಿ ಆಲ್ರೆಡಿ ऑलरेडी ಸರ್ ಫಿಲಂ ಬರ್ತಿದ್ದ ಸರ್ ಅವನು ಇವಾಗೂ ಅಷ್ಟೇ ಸರ್ ಅಷ್ಟೇ ವಸ್ತು ಅಂಸುತ್ತ ಕುಡಿನೇ ಕುಡಿ ಮೀಸೆ ಏನೇ ಆಗ್ಲಿ ಅವನು ಯಾರಿಗೋಸ್ಕರ ಇಳಿಸ್ತಾ ಇಲ್ಲ ಏನು ಇಲ್ಲ ಅವನ್ಗೋಸ್ಕರ ಒಂದ್ ಮಾಡ್ತಾನೆ ಸರ್ ಈಗ ಎಲ್ರು ಕೂಡ ಸೋಷಿಯಲ್ ಮೀಡಿಯಾ ಮಾಡವ್ರೆ ಸರ್ ಸರ್ ಇದು ಇದು ಟೈಲರ್ ಬಂದೈತಲ್ಲ ಸರ್ ನೋಡಿ ಸರ್ ಇವಾಗ ಹನ್ನೆರಡನೇ ತಾರೀಖು ರೀಸ್ ಇತ್ತು ನೋಡಿ ಅದು ಅದ್ದೂರಿಯಾಗಿ ಬರ್ತೀವಿ ದರ್ಶನ್ ಬಾಸು ನಮ್ ಭಾಷೆ ಗಿಲ್ಲಿನೂ ನಮ್ ಬಾಸೆ ಅಷ್ಟೇ ಗಿಲ್ಲಿ ಹೋಸ ಗಿಲ್ಲಿ ಬಾಸ್ ಇವಾಗ ಮಂಡ್ಯ ಕೇಳಿ ಗಿಲ್ಲಿ ಇವಾಗ ನಮ್ ದರ್ಶನ್ ಬ್ಯಾನರ್ ಮ್ಯಾಲ ಹಸ್ರ ಕೆಳಗಡೆ ಅವನ್ ಹಾಕ್ತಿವಿ ಅರ್ಥ ಅಷ್ಟೇ ಸರ್ ಇವಾಗ ಅವನ್ಗೆ ಅನ್ನದಾನ ಮಾಡ್ತಿದ್ದೇವೋ ಏನ್ ಮಾಡ್ತಿದ್ದೇವೋ ಗೊತ್ತಿಲ್ಲ ಸರ್ ಇವತ್ತು ಅನ್ನದಾನ ಮಾಡ್ತಾ ಇದ್ವಿ ನಾಳಕ್ ಇನ್ನೂ ತ ಇನ್ನೂ ಜೋರಾಗ್ ಮಾಡ್ತೀವಿ ಅಷ್ಟೇ ಸರ್ ಸಾರ್ ಅವನಗೋಸ್ಕರ ಅವ್ರ ಮನೆ ಬಾಗ್ಲಕ್ ಬಂದು ಪಾದಯಾತ್ರೆ ಮಾಡ್ತವ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಕರೆಕ್ಟ್ ಕರೆಕ್ಟ್ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಮಾದರಿಂದ ಇದು ಚಾಮುಂಡಿ ಬೆಟ್ಟಕ್ಕಂತ ಪಾದಯಾತ್ರಾ ಮಾಡ್ಕೊಂಡ ಪೂಜೆ ಮಾಡ್ಸಿದ್ನೊಬ್ಬನು ಮಾಲೆ ಮಾದೇಶ್ವರನ ಬೆಟ್ಟಕ್ಕೆ ಅವ್ನ್ ಗೆಲ್ಲಿ ಅನ್ನೋಕೋಸ್ಕರ ಮನೆ ಅವ್ರ ಧಾರ್ಪುರಕ್ ಬಂದು ಅಲ್ಲಿಂದ ಬಂದು ಅಲ್ಲಿಂದ ಮಾದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತಾ ಇದೀವಿ ಅದಕ್ಕೆ ಬಾಸ್ ಮಾಡ್ಬಿಟ್ಟಿದೀವಿ ಒಂದ್ ಬಾಸು ಹೊರಗಡೆ ಇದ್ದಾರೆ ಒಂದ್ ಬಾಸು ಒಳಗಡೆ ಇದ್ದಾರೆ ಅಷ್ಟೇ ಸರ್ ಆಯ್ತ್ ಆಯ್ತಪ್ಪ ಎಲ್ಲರೂ ಭಾಸ್ ಮಾಡ್ರಿ ಗಿಲ್ಲಿ ನಟವ್ರೆ ಈಗ ನಮ್ ಕಟ್ಟೆಹತ್ರಕ್ಕೆ ಈಗ ಚಿನ್ನಿ ಕೋಲು ಯಾವಾಗ ತಗೋಬತ್ತೀರ ಈಗ ಆಡ್ಬೇಕು ಚಿನ್ನಿ ಕೋಲು ಗೋಲಿ ಮತ್ತೆ ಬುಗುರಿ ಆಡ್ಬೇಕು ಯಾವಾಗ ಬತ್ತಿರ ಹೇಳಿ ಬಿಗ್ ಬಾಸ್ ಅಲ್ಲಿ ಅದ ತೋರಿಸ್ಬೇಕು